ಎಸ್ ಮ್ಯಾಮ್, ಇವತ್ತು ನಮ್ಮನ್ನ ವಿಷ್ಣುದಾದವರು ಆಗಲೇ 14 ವರ್ಷ ಆದರೂ ಕೂಡ ಅಭಿಮಾನ ಪ್ರೀತಿ ಅನ್ನೋದು ಶಾಶ್ವತವಾಗಿರುತ್ತೆ. ಸೊ ನೀವು ಅವರ ಅಭಿಮಾನಿಯಾಗಿ ಹೇಳೋದು.
ಹಾಂ, ನಮಸ್ತೆ. ನನ್ನ ಹೆಸರು ಪುಣ್ಯ ದೀಪಕ್ ಅಂತೇಳಿ. ಸನ್ಸ್ಟಾರ್ ಸಾಹಸಸಿಂಹ ಸೇವಾ ಕ್ರೀಡಾ ಟ್ರಸ್ಟ್ ಮಹಿಳಾ ಅಧ್ಯಕ್ಷೆಯಾಗಿ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ದಾದಾ ಅವರು ನಮ್ಮನ್ನೆಲ್ಲ ಆಗಲಿ 14 ವರ್ಷ ಆಗಿದೆ. ಸೊ ನಿಮಗೆ ಗೊತ್ತಿರೋಂಗೆ ಇಷ್ಟೊಂದು ಅಭಿಮಾನಿಗಳು ಇವತ್ತು ಬಂದಿದ್ದಾರೆ. ಸೊ ಅವ್ರು ಇಲ್ಲಿ ಇದ್ದಾರೆ ಅನ್ನೋದಕ್ಕೆ ಈ ಅಭಿಮಾನಿಗಳೇ ಸಾಕ್ಷಿ ಅಂತ ಹೇಳ್ಬೋದು, ಒಂದು ವಿಷಯ. ಎರಡನೇದಾಗಿ ಇವತ್ತು ನಾವು ಆಲ್ಮೋಸ್ಟ್ ನಿನ್ನೆಲ್ಲ ದೀಪೋತ್ಸವ ಮಾಡಿದ್ದಾರೆ ಅಭಿಮಾನಿಗಳು, ಮಹಿಳಾ ಅಭಿಮಾನಿಗಳು. ಇವತ್ತು ಹೂವಿನ ಅಲಂಕಾರ ನಡೆದಿದೆ, ಪೂಜಾ ಕಾರ್ಯಕ್ರಮಗಳು ನಡೀತಾ ಇದೆ, ಆಚೆಗಡೆ ಅನ್ನದಾನ ಮತ್ತು ಬ್ಲಡ್ ಕ್ಯಾಂಪ್ ನಡೀತಾ ಇದೆ. ಸೊ 14 ವರ್ಷದಿಂದನೂ ಇದೇ ರೀತಿ ನಾವು ಅವ್ರ ಹೆಸರಲ್ಲಿ ಒಂದಲ್ಲ ಒಂದು ರೀತಿಯಾದ ಪ್ರೋಗ್ರಾಮ್ಸ್ಗಳನ್ನ ಮಾಡ್ತಾನೆ ಬಂದಿದ್ದೀವಿ. ಬಟ್ ನಮ್ಗೆ ಇಲ್ಲಿ ಒಂದೇ ಒಂದು ಕೊರಗೆ ಏನಂದರೆ, ಮೊನ್ನೆ ಕೂಡ ಫ್ರೀಡಮ್ ಪಾರ್ಕ್ನಲ್ಲಿ ನೀವು ನೋಡಿರ್ಬೋದು, ನಮ್ಮ ದಾದಾಗೋಸ್ಕರ ಮತ್ತು ಈ ಅಂಗೈಯಗ್ಲ ಜಾಗ ಏನಿದೆ ಅದಕ್ಕೋಸ್ಕರ ಇಡೀ ಕರ್ನಾಟಕ ರಾಜ್ಯದಂಥ ಎಲ್ಲ ವಿಷ್ಣು ದಾದಾ ಅಭಿಮಾನಿಗಳು ಕೂಡ ಧರಣಿ ಕುತ್ಕೊಂಡಿದ್ವಿ. ಸೊ ಅಟ್ಲೀಸ್ಟ್ ಈ ವರ್ಷ ಬರ್ತಾ ಇರೋ ರಾಜಕೀಯ ವ್ಯಕ್ತಿಗಳು ಯಾರು ಕುತ್ಕೊಂತಾರೋ ಸೀಟಲ್ಲಿ, BJP ಅವರಾಗಿರ್ಬೋದು ಅಥವಾ ಕಾಂಗ್ರೆಸ್ ಅವರಾದ್ರೂ ಆಗಿರ್ಬೋದು, ನಾವು ಕೈ ಮುಗ್ದು ನಿಮ್ಮನ್ನು ಕೇಳ್ಕೊಳ್ಳೋದೇನೆಂದರೆ ಅಂಗೈಯಗ್ಲ ಜಾಗ ಕೊಡಿ ಈ ಪುಣ್ಯಾತ್ಮನಿಗೆ. ಸೊ ಇಲ್ಲಿರೋಕ್ಕೆ ಅವಕಾಶ ಮಾಡಿಕೊಡಿ. ಮೈಸೂರಲ್ಲಿ ಮಾಡಿದ್ದೀರಾ, ಅದು ಅಭ್ಯಂತರ ಇಲ್ಲ, ಅದು ಒಂದು ವಿಶ್ವಕಲೆ ದಾಖಲೆ ಅಂತ ಮೂಡೋ ಅಂಥ ಒಂದು ಜಾಗ ಆಗತ್ತೆ ಮುಂದಕ್ಕೆ, ಅದು ನಮ್ಗೆಲ್ರಿಗೂ ಗೊತ್ತಿರೋ ಅಂಥ ವಿಷಯ. ಸೊ ನಮಗೇನು ಬೇಕು, ನಮ್ಮ ಅಭಿಮಾನಿಗಳು ಏನು ಕೇಳ್ತಿದ್ದಾರೆ, ಇಲ್ಲಿರೋ ಪುಣ್ಯಭೂಮಿ ನಮಗೆ ಯಾವಾಗಲೂ ಇಲ್ಲೇ ಶಾಶ್ವತವಾಗಿರಬೇಕು ಅನ್ನೋದೇ ನಮ್ಮ ಆಸೆ. ಸೊ ಅದನ್ನು ಈ ಮೂಲಕ ನಿಮ್ಮ TV9 ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ, Zee Kannada ಸಾರಿ, ನಿಮಗೆ ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ ಈ ಪುಣ್ಯಭೂಮಿ ನಮ್ಗೆ ಆದಷ್ಟು ಬೇಗ ಈ ವರ್ಷದಲ್ಲಾದರೂ ಮಾಡಿಕೊಡಿ.
Zee Kannada.
14 ವರ್ಷದಿಂದ ವನವಾಸ ತುಂಬ ಎಲ್ಲ ರೀತಿನಲ್ಲೂ ಕೇಳ್ತಾ ಬಂದಿದ್ದೀವಿ, ನೋಡ್ತಾ ಬಂದಿದ್ದೀವಿ. ಯಾವುದೇ ರೀತಿಯಾದ ಗಲಭೆಗಳನ್ನ ನಾವು ಮಾಡಿಲ್ಲ, ತೊಂದರೆಗಳನ್ನ ಕೊಟ್ಟಿಲ್ಲ, ಹಾನಿ ಮಾಡಿಲ್ಲ. ಸೊ ಈ 14 ವರ್ಷ ಏನಿತ್ತು ಹಿಂದೆ ಒಂದು ಲೆಕ್ಕಾಚಾರ, ಇನ್ನು ಮುಂದಕ್ಕೆ ಒಂದು ಲೆಕ್ಕಾಚಾರ ಆಗುತ್ತೆ. ದಯವಿಟ್ಟು ನಮಗೆ ಬೇರೆ ರೀತಿ ನಾವು ಹೋಗ್ದಂಗೆ ಅವಕಾಶ ಮಾಡಿಕೊಟ್ಟು ನಮಗೆ ಈ ಜಾಗನ ಉಳಿಸ್ಕೊಡಿ ಅಂತ ಕೇಳ್ಕೊಳ್ತೇವೆ.
Thank
Thank you very much.
ready ಹೇಳಿ.
ಏನಂತ ಹೇಳಿ
ವಿಷ್ಣು ಸರ್ ನಮನ, ವಿಷ್ಣು ಸರ್ ನಮನ ಆಗ್ಲೇ 14 ವರ್ಷ ಆಯ್ತು ಸರ್. ಅವ್ರ ಅಭಿಮಾನಿಯಾಗಿ ನೀವೇನು ಹೇಳ್ತೀರಿ?
ಏನು ಹೇಳೋಕೆ ಮನ್ಸು ಬರ್ತಿಲ್ಲ. ಇವತ್ತು ನಮ್ಮನ್ನು ಬಿಟ್ಟು 14 ವರ್ಷ ಆಗಿದೆ, ಅದ್ರ ನೋವು ಇನ್ನೂ ನಮ್ಮನ್ನು ಕಾಡ್ತಾಯಿದೆ. ಇಲ್ಲಿ ಜಾಗ ಈ ಒಂದು 10 ಕುಂಟೆನ 20 ಕುಂಟೆನ ಕೊಟ್ಟರೆ ಈ ಪುಣ್ಯಭೂಮಿನ ಅಭಿಮಾನಿಗಳು ಅಭಿವೃದ್ಧಿ ಮಾಡ್ತಾರೆ.
Okay
madam, ಈಗ ಯಜಮಾನ್ರವರ ವಿಚಾರವಾಗಿ ನಾವು ಮಾತಾಡಬೇಕಂದ್ರೆ ಸಾವಿರಾರು ಮಾತುಗಳಿದ್ದಾವೆ. ಯಜಮಾನರು ನಮ್ಮನ್ನು ಆಗಲೇ 14 ವರ್ಷ ಆದರೂ ಅವರಿಗೆ ಸಿಗಬೇಕಾದಂಥ ಗೌರವಗಳು, ಸ್ಥಾನಮಾನಗಳು ಏನೂ ಸಿಕ್ಕಿಲ್ಲ. ಇವತ್ತು ನೋಡಿ, ನಾವು ಕಣ್ಣಾರ ನೋಡ್ತಾ ಇದ್ದೀವಿ, 10 ಗುಂಟೆ ಜಾಗನ ಬರ್ಕೊಟ್ಟಿದ್ದಾರೆ ಬಾಲಣ್ಣನ ಮಕ್ಕಳಂತ, ಮೊಮ್ಮಕ್ಕಳು ಬರ್ಕೊಟ್ಟಿದ್ದಾರೆ ಅಂತ ಹೇಳಿ ಸ್ಟೇಟ್ಮೆಂಟ್ಗಳೆಲ್ಲ ನಾಯಕರುಗಳೆಲ್ಲ ಕೊಡ್ತಿದ್ದಾರೆ. ಆದರೆ ಇವತ್ತು ಅಭಿಮಾನಿಗಳು ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ ಇಲ್ಲಿ ತಂತಿ ಬೇಲಿ ಅಡ್ಡ ಹಾಕಿದ್ದಾರೆ. ಮೇಡಮ್, ಇದೇ ಮುಂದೆ ಹೋದರೆ ಅಭಿಮಾನಿಗಳನ್ನು ಕೆರಳಿಸಿದಂಗೆ ಆಗುತ್ತೆ. ಯಜಮಾನರಿಗೆ ಆತ್ಮಕ್ಕೆ ಗೌರವಕ್ಕೆ ಧಕ್ಕೆ ತರುವಂಥ ಕೆಲಸಗಳನ್ನು ಇವು ನಮ್ಮವರೇ ಒಂದು ಒತ್ತಡದಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ ಮೇಡಮ್.
okay sir, thank you.
ಜೈ ನಾಗರಾವ್ ಫಿಲಮ್ಗೆ ಮುತ್ತಿನ ಹಾರ ಜೈ. ಹಾಂ, ಓಕೆ ಮೇಡಮ್, ಸಾಕು.
ಹಾಂ, ಹೇಳಿ, ಏನು ಹೇಳ್ತೀರಾ ವಿಷ್ಣು ಈ ಟೈಮಲ್ಲಿ ಅವ್ರನ್ನ ನೆನ್ಪು ಮಾಡ್ತೀರಾ?
ವಿಷ್ಣುವರ್ಧನ್ ಅಂದರೆ ತುಂಬ ಇಷ್ಟ ನಮಗೆ. ಅವ್ರ ಫಿಲಮ್ಗಳೆಲ್ಲ ನೋಡಿದ್ದೀವಿ, ತುಂಬ ಇಷ್ಟ ಅವರು. ಅವ್ರ ಹ್ಯಾಬಿಟು ಮತ್ತು ಅವ್ರ ಕುಟುಂಬ, ಅವರು ಇವರು ಅವ್ರ ಕುಟುಂಬದವರೆಲ್ಲ ಚೆನ್ನಾಗಿರಲಿ, 100 ವರ್ಷ ಚೆನ್ನಾಗಿರಲಿ, ಅವರೆಲ್ಲ ಚೆನ್ನಾಗಿ ನೋಡ್ತಾ ಇರ್ತೀವಿ ಆವಾಗವಾಗ.
ಅವ್ರ ಸಮಾಧಿ ಬೆಂಗಳೂರಲ್ಲೇ ಇರಬೇಕು ಅಂತ ಹೇಳು.
ಇನ್ನೊಂದು ಸಾರಿ ಟ್ರೈ ಮಾಡ್ತಾ ಇದ್ದೀವಿ ಮೈಸೂರಿಗೆ ಹೋಗೋಣ ಅಂತ, ನೋಡಬೇಕು. ಹಾಂ.
ನೀವೇನು ಹೇಳ್ತೀರಾ?
ವಿಷ್ಣುವರ್ಧನ್ ಅವ್ರ ಸಮಾಧಿನ ಬೆಂಗಳೂರಲ್ಲೇ ಇರಬೇಕು. ಯಾಕೆ ಅಂದರೆ ಅದು ಅಭಿಮಾನಿಗಳು ತುಂಬ ಜನ ಬೆಂಗಳೂರಲ್ಲೇ ಇರೋದು. ಇಲ್ಲಿಂದ ಮೈಸೂರಿಗೆ ಹೋಗ್ಬೇಕು ಅಂದರೆ ಎಲ್ಲರೂ ಹೋಗ್ಬೇಕಂದ್ರೆ ಆಗೋದಿಲ್ಲ. ಸೊ ಇಲ್ಲೇ ಇದ್ದರೆ ತುಂಬ ಸಂತೋಷ ಆಗುತ್ತೆ. ನಾವು ವರ್ಷ ವರ್ಷ ಬರ್ತೀವಿ, ಬರ್ತಡೇಗೂ ಬರ್ತೀವಿ, ಪುಣ್ಯತಿಥಿಗೂ ಬರ್ತೀವಿ. ಅವರು ಅಪ್ಪಟ ಅಭಿಮಾನಿ ನಾವು.
ಓಕೆ.
ನಾವು ವಿಷ್ಣುವರ್ಧನ್ ಫ್ಯಾನು, ಅಭಿಮಾನಿ.
ಹ್ಞೂ ಹ್ಞೂ ಏನಿದು ಬರ್ಸ್ಕೊಂಡ್ಬಿಟ್ಟಿದ್ದೀರಾ ವಿಷ್ಣು ಅಂತ ಹೇಳಿ ಕನ್ನಡ?
ಹಾಂ, ಅಷ್ಟೇ. ನಾವು ವಿಷ್ಣುವರ್ಧನ್ ಅಂತ ಗೊತ್ತಾಗಬೇಕಲ್ಲ, ಹೋಗಿದ್ವಿ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಮನೆಯಲ್ಲಿ ಅಷ್ಟೇ, ಎಲ್ಲಿ ಅಷ್ಟೇ. ಅದಕ್ಕೆ ಹಾಂ ಅಭಿಮಾನಿ ಇಲ್ಲ ನೋಡಿ.
ಹಾಂ, ಹೇಳಿ.
ವಿಷ್ಣುವರ್ಧನ್ ಸರ್ ಅಭಿಮಾನಿಗಳು ತುಂಬ ಇಷ್ಟ ನಮಗೆ. ಅವ್ರ ಫಿಲಮ್ಮು ತುಂಬ ಒಳ್ಳೆಯ ಮನುಷ್ಯ ಅವರು. ಅಷ್ಟೇ, ಇನ್ನು ಜಾಸ್ತಿ.
ನೀನೇ ಕಾಟೇರ ಚೆನ್ನಾಗಿದೆಯಾ ಮೂವಿ? ನಿನ್ಗೆ ಇಷ್ಟ ಆಯ್ತು? ಇರು, ಬಂದೆ ಒಂದಷ್ಟು ನಂದ ಸರ್ ಬಂದು ನಿಂತಂಗೆ ಕಾಣಿಸ್ತಿದೆ.
ಮೇಡಮ್, ವಿಷ್ಣುವರ್ಧನ್ ಅವರು ಅವರೊಬ್ಬರೇ ಇಡೀ ವರ್ಲ್ಡ್ಗೆ ಆ ಥರ ಯಾರೂ ಹುಡುಕ್ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಸಾಹಸಸಿಂಹ ಅಭಿನಯ ಭಾರ್ಗವ ಮರ್ಯಾದ ಮಾಣಿಕ್ಯ ವಿಷ್ಣುವರ್ಧನ್ ಅವರ 14ನೇ ವರ್ಷದ ಪುಣ್ಯ ಪೂಜೆ ನಡೀತಾ ಇದೆ. ಈ ಸೂರ್ಯಚಂದ್ರ ಇರುವವರೆಗೂ ವಿಷ್ಣುವರ್ಧನ್ ಸಾವೇ ಇಲ್ಲ.
ಹ್ಞೂ
ಜೀವನ ಪೂರ್ತಿ ಅವ್ರು ಇರುಗಂಟ ನೋವು ಕೊಟ್ಕೊ ಬಂದರು.
ಹ್ಞೂ
ಈಗ ಅಭಿಮಾನಿಗಳು 14 ವರ್ಷದಿಂದ ನೋವು ಕೊಡ್ತಾ ಇದ್ದಾರೆ. ಬಾಲಕೃಷ್ಣ ಮೊಮ್ಮಗ ಕಾರ್ತಿಕ್ ಕೇಡ್ಗಾಲ ಹತ್ರ ಬಂದ್ಬಿಟ್ಟಿದೆ. ಈ ಪುಣ್ಯಭೂಮಿ ಬಗ್ಗೆ ಮಾತಾಡಿದ್ರೆ ವಿಷ್ಣು ಅಭಿಮಾನಿಗಳು ಎಷ್ಟು ಜನ ಸತ್ತರು ಅದು ಯಾರಿಗೂ ಗೊತ್ತಿಲ್ಲ, ಎಷ್ಟು ಜನ ಸಾಯಿಸರು ಅದು ಹೇಳೋಕ್ಕಾಗಲ್ಲ. ಇದಕ್ಕೆ ಎಷ್ಟೋ ಸರಿ ನಾವು ಮನವಿ ಮಾಡಿ ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ. 5 ಸರ್ಕಾರ ಬಂದು ಏನು ಮಾಡೋಕ್ಕಾಗಿಲ್ಲ, ನಮ್ಮ ಕೈಲಿ ಆಗಿಲ್ಲ ಅಂತ ಬಳೆ ತೊಟ್ಕೊಬಿಡ್ಲಿ. ಅಭಿಮಾನಿಗಳು ನಾವೇನು ಅಂತ ತೋರಿಸ್ತೀವಿ. ಆ ಕಡೆ ಈ ಕಡೆ ಒಂದು ಉಂಡಿ ಇಕ್ಬಿಡ್ಲಿ, ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ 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 ಜನ ಅಭಿಮಾನಿಗಳು ರೆಡಿ ಇದ್ದಾರೆ. ಸರ್ಕಾರ ಆಗಲ್ಲ ಅಂತ ಹೇಳ್ಬಿಡ್ಲಿ. BJP ಬತ್ತು, ಕಾಂಗ್ರೆಸ್ ಬತ್ತು, ಎಲ್ಲ ಪ್ರತಿಯೊಂದು ಬತ್ತು, ಏನು ಮಾಡೋಕ್ಕಾಗಲ್ಲ. ಎಲ್ಲ ಕಳ್ಳರುಗಳು, ಲೂಟಿ ಮಾಡೋ ಸರ್ಕಾರಗಳು. ಇವ್ರ ಕೈಲಿ ಆಗಲ್ಲ ಅಂತ ಬಳೆ ದೊಡ್ಕೊಬಿಡ್ಲಿ ಸರ್ಕಾರಗಳು. ಅಭಿಮಾನಿಗಳು ನಾವೇನು ಅಂತ ತೋರಿಸ್ತೀವಿ ನೋಡಿ. 14 ವರ್ಷ ಆದ್ರೂ ಹಿಂಗೆ ಮರುಗುಡ್ಕೊ ಬತ್ತಾವ್ರಿ ಅಂದರೆ ಇಲ್ಲಿ ಯಾರು ದುಡ್ಡು ಕೊಟ್ಟು ಅವ್ರು ಕರ್ಸಿಲ್ಲ. ಒಂದು ಪ್ರೀತಿ ಪ್ರೇಮ, ಅವ್ರು ಮಾಡ್ತಿದ್ದ ಧರ್ಮ. ಎಷ್ಟು ಲಕ್ಷಾಂತರ ಮನೆ ಕಟ್ಕೊಟ್ಟಿವ್ರು, ಎಷ್ಟು ಲಕ್ಷಾಂತರಕ್ಕೆ ವಿದ್ಯಾಭ್ಯಾಸ ಸಹಾಯ ಮಾಡಿದ್ರು, ಎಷ್ಟು ಹಾರ್ಟ್ ಆಪರೇಷನ್ ಮಾಡ್ಸವ್ರೆ, ಅವ್ರು ಯಾರಿಗೂ ಹೇಳ್ಕೊಂಡಿಲ್ಲ. ವಿಷ್ಣುವರ್ಧನ್ ಅವರು ಮತ್ತೆ ಉಡಲ್ಲ, ಹುಟ್ಟು ಅವರೇ ಇಡೀ ಹೊರಡಿಗೆ ಹುಟ್ಟು ಬರಬೇಕು.
ಓಕೆ.
ಅಷ್ಟು ನಮಗೆ ನೋವಾಯ್ತದೆ. 14 ವರ್ಷದಿಂದ ನೋವು ಕೊಟ್ಕೊ ಬತ್ತವ್ರೆ. ಸೀತಂಗು ರಾಮು 14 ವರ್ಷ ವನವಾಸ ಅಂತ ಹೇಳಿದ್ರು. 14 ವರ್ಷದಿಂದ ನೋವು ಕೊಟ್ಟರು. ಇವಾಗ ಕ್ಲಿಯರ್ ಆಗಬೇಕಾಗಿತ್ತು ಅವನಿಗೆ. ಬಾಲಕೃಷ್ಣ ಮಗ ಕಾರ್ತಿಕ್ಯ ಮೊಮ್ಮಗನಿಗೆ ಕೇಡ್ಗಾಲ ಹತ್ರ ಬಂದ್ಬಿಟ್ಟಿದೆ. ಅವನು ತಾಕತ್ತಿದ್ರೆ ಇಲ್ಲಿ ಬಂದು ಮಾತಾಡಬೇಕು. ಅಭಿಮಾನಿಗಳೇ ಸಹಿಸಾಕ್ಬಿಡ್ತಾರೆ ಅವನ್ನ. ನಾವು ಹೇಳೋಕೆ ಇಷ್ಟಪಡಲ್ಲ. ವಿಷ್ಣು ಅಭಿಮಾನಿಗಳು ಎಷ್ಟು ಹೆಣ ಬಿದ್ದವ ಇಲ್ಲಿ, ಎಷ್ಟು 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 ಹೆಣ ಸಾಯ್ಸಾರೋ. ದಯವಿಟ್ಟು ಇನ್ನಾರು ಕೈ ಮುದ್ದು ಕೇಳ್ಕೊತೀನಿ, ಸರ್ಕಾರಗಳು ಕಚಡ ಸರ್ಕಾರ, ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ. ಅವ್ರ ತಾಕತ್ತಿದ್ರೆ ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ಅಭಿಮಾನಿಗಳು ನಾವೇನು ಅಂತ ತೋರಿಸ್ತೀವಿ.
ಈಗ 14 ಸರ್, 14 ವರ್ಷ ಅಲ್ಲ, 14 ವರ್ಷ ಆಯ್ತು.
ಹಾಂ
ಸೊ ಅಭಿಮಾನಿಗಳಿಗೆ ಆಸೆ ಏನಪ್ಪಾ ಅಂತ ಹೇಳಿದ್ರೆ ಈ ಜಾಗದಲ್ಲೊಂದು ಪುಣ್ಯಭೂಮಿ ಆಗ್ಬೇಕು ಅಂತ ಹೇಳಿ.
ಮೇಡಮ್, ನಮಗೆ ಸ್ಮಾರಕ ಮೈಸೂರಲ್ಲಿ ಮಾಡವ್ರ, ಇಡೀ ವರ್ಲ್ಡಲ್ಲಿ ಮಾಡಲಿ ಸಂತೋಷ, ನಾವು ಪೂಜೆ ಮಾಡ್ತೀವಿ. ಇದು ಮೇನು ನಮಗೆ ಸಾಯಿ ಮಂದಿರ. ಅವರು ಸಾಯಿ ಬಾಬುನ ಇಷ್ಟಪಡ್ತಿದ್ದವರು. ಅವ್ರಿದ್ದಾಗ ಕಣ್ಣಿಗೆ ಖಾರದ ಪುಡಿ ಹಚ್ರು, thanks ಕೊಡೋಕೋಗಿ ಬ್ಲೇಡಲ್ಲಿ ಕೈ ಕೂದ್ರು, ಅವ್ರ ಅಂತ್ಯ ಸಂಸಾರ ತಂದೆಗೆ ಕಲ್ಲು ಹೊಡೆದ್ರು, ಮನೆಗೆ ಬೆಂಕಿ ಇಟ್ಟು ಚೆನ್ನೈ ಕಳಿಸಿದ್ರು. ಆದರೆ ಯಾರಿಗೂ ಹೆದರ್ಕೊಂಡಿಲ್ಲ. ಅಭಿಮಾನಿಗಳು ಈ ಸೂರ್ಯಚಂದ್ರಗಳನ್ನ ನಾವು ಪೂಜಿಸ್ತಾನೆ ಇರ್ತೀವಿ, ನಾವು ಎದರಲ್ಲ ಮೇಡಮ್, ಖಂಡಿತ ಅಲ್ಲಿ ಹೇಳ್ತೀನಿ. ಅವರು ಮರೆಯದ ಮಾಣಿಕ್ಯ, ಸಾಹಸಸಿಂಹ, ಅಭಿನಯ ಭಾರ್ಗವ, ಕರುಣಾಮಯಿ, ಹೃದಯವಂತ ಕರುಣ. ಅವ್ರಿಗೆ ಅಂತಂತ ಬಿರುದು ಬಂದವೆ ಅಂದ್ರೆ ಫಿಲಮ್ ಹೆಸರಲ್ಲ, ಅವ್ರು ಮಾಡ್ತಿದ್ದ ದಾನ ಅದು. ಹೆಣ್ಣು ಮಕ್ಕಳಿಗೆ ಕೊಡ್ತಿದ್ದ ಗೌರವ. ಅವರು ಕಟ್ಕೊಂಡು ಭಾರತೀಯಮ್ಮನ ಕೂಡ ಹೋಗಿ ಬನ್ನಿ ಅನ್ನೋರು. ಪದೇ ಪದೇ ಹೇಳ್ತೀನಿ, ಬಾಲಕೃಷ್ಣ ಮಾಮ ಕೇಡಗಾಲ ಹತ್ರಕ್ಕೆ ಬಂದಿದೆ. ನಾವು ತಾಳ್ಮೆಗಿದ್ದೀವಿ, ನಮ್ಗೆ ತಾಳ್ಮೆ ಕಲ್ಸವ್ರೆ. ನಮ್ಮ ತಂದೆ ತಾಯಿ ನೋಡಿಕೊಂಡು ನಾವು ಬೆಳೆದಿಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಮಾಧ್ಯಮ ಯಾವ ನ್ಯೂಸ್ ಒಂದು ಗೊತ್ತಾಗಿಲ್ಲ ನಿಮ್ಮದು, ಜೀ ಕನ್ನಡ ನಾವು ಪ್ರತಿ ನೋಡ್ತಾ ಜಿ ನಿಮ್ಮ ಕೈ ಮುಗಿದು ಕೇಳ್ಕೊ ಜೀ ಕನ್ನಡದವ್ರಿಗೆ ನೀವು ಸ್ವಲ್ಪ ಮನವಿ ಮಾಡಿ ತಟ್ಟಿ ಎಬ್ಸಿ ಅವ್ರನ್ನ.
ಜೀ ಕನ್ನಡ.
ಅವ್ರ ಕೈಲಿ ಆಗಲ್ಲ ಅಂತ ಅವ್ರ ಹೆಸರಲ್ಲಿ ಒಂದು ಅಕೌಂಟ್ ಓಪನ್ ಮಾಡಲಿ, VSS ಅಂತ. ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ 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 ಜನ ಅಭಿಮಾನಿ ರೆಡಿ ಇದ್ದಾರೆ. ಲಾಸ್ಟ್ ಟೈಮ್ ಕೆ ಮಂಜು ಕೂಡ ನಾವೆಲ್ಲ ಸ್ಟ್ರೈಕ್ ಮಾಡಿ ಮನವಿ ಕೊಟ್ಟಿದ್ದೀವಿ. ಸುದೀಪ್ ಸಾರ್ನ ಕೈ ಮುಗಿದು ಹೇಳ್ಬೇಕು. ಸುದೀಪ್ ಸಾರು ಇಷ್ಟು.
ನನ್ಗೆ ಕಾಣಲ್ಲ, ಸ್ವಲ್ಪ ಕಾಣುತ್ತೆ ಅಷ್ಟೇ, ಕ್ಲಿಯರೆನ್ಸ್ ಇಲ್ಲ, ಅಷ್ಟು ನೋವು. ಎರಡು ಕಣ್ಣು ಆಪರೇಷನ್ ಆಗಿ ರಾಮ ಹಾಸ್ಪಿಟಲ್ ನನಗೆ. ನನ್ನ ಪ್ರಾಣ ಇಲ್ಲೇ ಹೋಗ್ಲಿ. ಅವನು ಕೇಡ್ಗಾಲ ಹತ್ರಕ್ಕೆ ಬಂದಿದ್ದ ಬಾಲಕೃಷ್ಣ ಮೊಮ್ಮಗನಿಗೆ. ಅವನು ಭಿಕ್ಷಾ ಕೊಡೋದು ಬೇಡಿ, ಸರ್ಕಾರದಿಂದ 2 ಎಕರೆ ಸ್ಯಾಂಕ್ಷನ್ ಆಗಿದೆ, ಎಲ್ಲರಿಗೂ ಮಾಡಿದ್ರು ಸಂತೋಷ. ನಾವು ಯಾರ ಬಗ್ಗೆ ಮಾತಾಡಲ್ಲ. ಈ ದೇವರು ಯಾರಿಗೆ ಏನು ಮಾಡ್ತು? ಯಾವ ಫಿಲಮ್ ಇಂಡಸ್ಟ್ರಿಯಲ್ಲಿ ತುಳಿದಿದ್ರ? ಯಾರ ಕಾಲಿಗೆ ಎಳೆದಿದ್ರ? ಯಾರಿಗೂ ನೋವು ಕೊಟ್ಟಿದ್ರ? ಅವ್ರು ಯಾರಿಗೂ ನೋವು ಕೊಡಲಿಲ್ಲ. ಹೆಣ್ಣು ಮಕ್ಕಳ ಆಹಾರದ ದೈವ ಅವರು, ಅಭಿಮಾನಿಗಳ ಆಸ್ತಿ ನಮ್ಮ ವಿಷ್ಣುವರ್ಧನ್ ಅವರು. ಈ ಕೈ ಕರ್ನಾಟಕದ ಆಸ್ತಿ, ಈ 5 ಬೆಳ್ಳಿ 5 ಕೋಟಿ ವಿಷ್ಣು ಅಭಿಮಾನಿಗಳ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಆ ಮನ್ಸ ಎದ್ ಬಂದು ಚರಿತ್ರೆ ಇಲ್ಲ. ನಾಗವಲ್ಲಿ ಅವಲ ಅವಲ ಇಷ್ಟೇ ಮೇಡಮ್. ದಯವಿಟ್ಟು ನ್ಯೂಸಲ್ಲಿ ಬರಬೇಕಿದು, ಅವನು ಸ್ವಲ್ಪ ಎಚ್ಚರಿಕೆ ಕೊಡ್ಬೇಕು ನಿಮ್ಗೆ ಕೇಳ್ಕೊತೀನಿ ಅಷ್ಟೇ ನಾನು. ನನ್ನ ಹೆಸರು ನಾರಾಯಣ್ ಗೌಡ, ಪ್ರಾಪರ್ ಚನ್ನಪಟ್ಟಣ, ಇರೋದು RR ನಗರ.
ನೋಡಿ, ನಿಮ್ಮದು ಹೆಸರು ಇರ್ಬೇಕು ಈಗ.
ಅವನು ಗುಂಡಿಗೆಲ್ಲಿ ಬಿಸಿ ರಕ್ತ ಇದ್ರೆ ಬಂದು ನ್ಯೂಸಲ್ಲಿ ಮಾತಾಡಲಿ, ಇಲ್ಲ ಇಷ್ಟು ಅಮೌಂಟ್ ಅಂತ ಹೇಳಿ ನಾವು ಕಟ್ಟಕ್ಕೆ ರೆಡಿ ಆಗಿದ್ದೀವಿ. ಅಭಿಮಾನಿಗಳು ಕೈ ಬಳೆ ತೊಟ್ಕೊಂಡಿಲ್ಲ, ಅವ್ರಿಗೆ ಬಳೆ ರೌಡಿ ಬಳೆ ಥರ ಹಾಕೊಂಡಿಲ್ಲ, ಪ್ರೀತಿಯ ಬಳೆ ಅವ್ರದ್ದು. ಅವ್ರಿಗೆ ಹೇಳಿ ದಯವಿಟ್ಟು ಇನ್ನಾರು ಅವನಿಗೆ ದೇವರು ಒಳ್ಳೆ ಜ್ಞಾನ ಕೊಡಲಿ. ಅವನ ಹಿಂದೆ ಯಾರ್ಯಾರು ಇದ್ದಾರೆ ಚುಚ್ಚೂರು, ಅವ್ರಿಗೊಂದು ಪಾಠ ಕಲಿಸ್ತೀವಿ ನಾವು. ಇದು ವಿಷ್ಣು ಸೇನಾ ಸಮಿತಿ ಸಂಘದವ್ರಿಗೆ, ನಮ್ಮ ವಿಷ್ಣು ಅಭಿಮಾನಿಗಳಿಗೆ, ನಾನೇ ಒಬ್ಬ ಅಭಿಮಾನಿಗೆ ಎಲ್ಲರೂ ಕೈ ಮುದ್ದು ಕೇಳ್ಕೊತೀನಿ, ಅವ್ರಿಗೆ ಒಳ್ಳೇದಾಗುತ್ತೆ, ಅದೇ ಆಗುತ್ತೆ. ಜೈ ವಿಷ್ಣು ಮಹಾರಾಜ್ ಕೆ, ಜೈ ವಿಷ್ಣು ಮಹಾರಾಜ್ ಕೆ, ಜೈ ವಿಷ್ಣು ಮಹಾರಾಜ್ ಕೆ.
ಇದೇನು ಸರ್ ಇದು, ನೀವೇನು ಹೇಳ್ತೀರಿ?
ನಮ್ಮದು ಗಂಗಾವತಿ. ನಾನು ಬರೋದೀಗ 14 ವರ್ಷ ಆಯಿತು.
ತಪ್ಪೇನಿದೆ ಮಾತಾಡೋದು?
BJP ಬಂತು, ಕಾಂಗ್ರೆಸ್ ಬಂತು, ಯಾವನು ಯಾವ MLA ಮಾಡಿಲ್ಲ.
ರಕ್ತ ಮಸ್ತಾಗಿದೆ.
ಈಗ ಎಷ್ಟು ಸಲ ಓಡಾಡಕತ್ತೀವಿ, ಏನಾದರೂ ಕೆಲಸ ಆಗಲ್ಲ.
ಸರ್ಕಾರ ಕಚ್ಚಡ ಸರ್ಕಾರ
ಈ ಸಟಕ ಹೋರಾಟ ನಿಂತು ನಮ್ದರ ಜೀವ ಹೋಗಲಿ ಅವ್ರದ ಜೀವ ಹೋಗಲಿ, ಇದು ಮಾತ್ರ ಬಿಡಾಗಲ್ಲ. ಇದೇ ಲಾಸ್ಟ್ ವಾರ್ನಿಂಗು. ಮನ್ಷ್ಯಾಗ ಬೇರೆ ಅವ್ರ ಕೈಲಿ ಆಗಲ್ಲ ಅಂದ್ರೆ ಮನ್ಷ್ಯಾಗ 50,000 ಕೊಟ್ಟು ನಾವೇ ಮಾಡಿಸ್ತೀವಿ. ನಂದು ಗಂಗಾವತಿ ಇರ ಇಷ್ಟೇ.
ಮೇಡಮ್, ಮೂಲೆ ಮೂಲೆಯಿಂದ ಬಂದಿದ್ದಾರೆ ಮೇಡಮ್, ಯಾರು ದುಡ್ಡು ಕೊಟ್ಟು ಕರ್ಸಿಲ್ಲ. ಕೂಲಿ ಕೆಲಸ ಮಾಡೋನು, ಗಾರೆ ಕೆಲಸ ಮಾಡೋನು ಒಂದೊಂದು ಸಾವಿರ ಕೊಡೋಕೆ ರೆಡಿ ಇದ್ದಾನೆ, ಒಂದೊಂದು ತಿಂಗಳು ಪೇಮೆಂಟ್ ಕೊಡೋಕೆ ರೆಡಿ ಇದ್ದಾರೆ. ಕೆ ಮಂಜು ಅವರು ಲಾಸ್ಟ್ ಟೈಮ್ ಅಡಿ ಲೆಕ್ಕ ಕೇಳಿದ್ರು, ನಾ ಕೊಡಲ್ಲ ಅಂದ. ಅವ್ರು ಭಿಕ್ಷಾ ಬೇಡಿ ಬದುಕಿಲ್ಲ. ನಾಳೆ ಬೆಳಗ್ಗೆ ಅವ್ನು ಅನೌನ್ಸ್ ಮಾಡಲಿ, ಸರ್ಕಾರ ಏನು ಮಾಡೋದು ಬೇಡಿ ನಮಗೆ, ನಾವು ತಗೊಳ್ತೀವಿ. ನಾವು ಅಭಿಮಾನಿಗಳು, ವಿಷ್ಣು ಅಭಿಮಾನಿಗಳು ಕಟ್ತರು ಅಂತ ಇಡೀ ಒಡಲೆ ಹೆಸರಾಗಬೇಕು, ಅದನ್ನ ನಾವು ಮಾಡಿ ತೋರಿಸ್ತೀವಿ. ಈ ಸೂರ್ಯ ಚಂದ್ರ ಇರುವವರೆಗೂ ನಾವು ಅವ್ರನ್ನ ಪೂಜಿಸ್ತಾನೆ ಇರ್ತೀವಿ. ವಿಷ್ಣುವರ್ಧನ್ ಸಾವಿಲ್ಲ, ಅವ್ರ ಪುಣ್ಯ ತಿಥಿಯಲ್ಲ ಇದು, ಪುಣ್ಯ ಸರಣಿ ಅವ್ರದ್ದು. ಅವರ ಸಾಯಿ ಮಂದಿರ ಇದೆ, ಅವ್ರು ಇಷ್ಟಪಟ್ಟರು, ನಾವು ಬಾಬಾ ಥರ ಅವರು, ವಿಷ್ಣು ಬಾಬಾ ಅವರು, ಅವ್ರನ್ನ ಪೂಜಿಸಕ್ಕೆ ಬಂದೀವಿ ನಾವು. ವಿಷ್ಣುವರ್ಧನ್ ಸಾವೇ ಇಲ್ಲ ಈ ಸೂರ್ಯಚಂದ್ರ ಇರೋ ಗಂಟ. ಇದು ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲ ಅಭಿಮಾನಿಗಳು, ಹೆಣ್ಣು ಮಕ್ಕಳು, ಬರೀ ಹೆಣ್ಣು ಮಕ್ಕಳು ತಗೊಬಿಡ್ತಾರೆ ಎಷ್ಟು ಕೋಟಿ ಕೊಟ್ಟರು ಇದು. ಅದೇ ಸರ್ಕಾರ ಹೇಳಿ ನಮ್ಮ ಕೈಲಿ ಆಗಲ್ಲ ಅಂತ. ಅವರು ಕೋಟಿ ಕೋಟಿ ಲೂಟಿ ಮಾಡಬೇಕು, ಸಾವಿರಾರು ಎಕರೆ ಲೂಟಿ ಮಾಡಬೇಕು. ಆಫ್ಟರ್ 2 ಎಕರೆ ಜಗಕ್ಕೆ ಬಂದು ನಿಂತ್ಕೊಂಡು ಮಾತಾಡೋ ಯೋಗ್ತಿಲ್ಲ ಅವ್ರಿಗೆ.
ಇಷ್ಟೇ ಹೇಳಕ್ ಇಷ್ಟ ಮೇಡಮ್. ವಿಷ್ಣುವರ್ಧನ್ ಅವ್ರು ಯಾರಿಗೂ ನೋವು ಕೊಟ್ಟಿಲ್ಲ. ಅವ್ರು ಇನ್ನೊಂದು ಧರ್ಮ ಏನಂದ್ರೆ ಬಲಗೈ ಕೊಟ್ಟರೆ ಎಡಗೈ ಗೊತ್ತಾಗ್ಬಿಡ, ಆ ರೀತಿ ಧರ್ಮ ಮಾಡ್ತಿದ್ವಿ ವ್ಯಕ್ತಿ ಅವರು. ಹೀಗೆ ಒಂದು ಡೈಲಾಗ್ ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಮೈಸೂರಲ್ಲಿ ದಸರಾದಲ್ಲಿ ಒಂದು ಕುಸ್ತಿ ನಡೀತಾ ಇತ್ತಂತೆ. ಸ್ಕೂಲ್ ಮಾಸ್ಟ್ರು ಫಿಲಮ್ ಮುಗಿಸ್ಕೊಂಡು ಪ್ಯಾಕಪ್ ಮಾಡ್ಕೊಂಡು ಬಂದ್ರಂತೆ. ಒಬ್ಬನ ಕರೆದ್ರಂತೆ, ಮೈಸೂರಲ್ಲಿ ದಸರಾ ನಡೀತಾ ಇರ್ತದೆ, ಯಾರು ದಯವಿಟ್ಟು ಕಿರ್ಚಬೇಡಿ, ಒಂದು ಕವರಲ್ಲಿ 50,000 ಇದೆ, ಒಂದು ಕವರಲ್ಲಿ ಲಕ್ಷ ಇದೆ, ಇದು ಪ್ರಾಮಿಸ್ ನೋಡಿ ಯೂಟ್ಯೂಬಲ್ಲಿ ನೀವು ಗೆದ್ದವ್ರಿಗೆ 1 ಲಕ್ಷ ಕೊಡು, ಸೋತವ್ನಿಗೆ 50 ಕೊಡು, ಆದರೆ ನಾನು ಕೊಟ್ಟೆ ಅಂತ ಹೇಳ್ಬೇಡ ಅಂತ ಹೇಳ್ರಂತೆ. ಇಲ್ಲ ಇಲ್ಲ ನೀನು ಹೋಗ್ಬೇಡ ಅಂತ ಬಿಟ್ಟಾಕ್ಬಿಡಿ, ಯಾರು ನಿಮ್ಮ ಲೇಡಿ ಕರೆದ್ಬಿಟ್ರು, ಏಕಂದ್ರೆ ಕರೆದು ಅವ್ರ ಕೈ ಕೊಟ್ಟು ಕಳ್ಸ್ರಂತೆ. ಅವರು ಪಣಕಾರನ ಕೇಳಿದ, ಸರ್ ನಮಸ್ತೆ, ನಿಮ್ಮ ಹತ್ರ ಒಂದು ಮಾತಾಡಬೇಕು, ದುಡ್ಡು ನಿಮ್ಮದು ಕೊಡ್ತಾರೋ, ನೀವು ಯಾಕೆ ನಿಮ್ಮ ಹೆಸ್ರು ಹೇಳ್ಬೇಕು ಅನ್ನೋ. ಅವ್ರಂದ್ರೆ ಯಾವುದು ನಂದಲ್ಲ ಕಣೋ, ಯಾವಾಗಲೂ ಸಾಯಿಬಾಬ್ ನುಂಗ್ರ ಹಾಕಿರೋಂಥವ್ರು, ಇವಂದು ಇವಂದು ಕಣೋ, ನಾವೆಲ್ಲ ಪೋಸ್ಟ್ ಮ್ಯಾನ್ ಇದ್ದಂಗೆ, ಮನ್ಸ ಎಲ್ಲಿ ಗಂಟ ನಾನು ನಂದು ಅಂತಾನೆ, ಅವನು ಯಾವತ್ತೂ ಚೆನ್ನಾಗಿಲ್ಲ ಅಂತೆ. ಅಂತ ವ್ಯಕ್ತಿ ಉಡಲ್ಲ, ಹುಡುಕ್ ಸಾಧ್ಯ ಇಲ್ಲ. ವಿಷ್ಣುವರ್ಧನ್ ಅವರಿಗೆ, ವಿಷ್ಣುವರ್ಧನ್ ಅವರಿಗೆ, ವಿಷ್ಣುವರ್ಧನ್ ಅವರಿಗೆ. Thanks madam. ಎಷ್ಟು ಗಂಟೆ ಬಂದು ಮೇಡಮ್?
ಈಗ ಲೈವ್ ಹೋಗಿದೆ sir.
Okay, thank you madam. ಹೇಳಿ, ಅವ್ನು ಇನ್ನಾರು ಬುದ್ಧಿ ಬರಲಿ.
ಆಗ್ತಾರೆ, ನೀವು ಲೈವಲ್ಲಿ ಜಾಸ್ತಿ ನೀವು
ಆಗ್ತಾರೆ ನ್ಯೂಸ್ ಲೈವ್ ಬರ್ತಾನೆ ಅವ್ನು.
ಜಾಸ್ತಿ ಹಾಕ್ರಿ, ನಿಮ್ದು ಹೆಸರು ಬರ್ಲಿ ಸ್ವಲ್ಪ.
ಬೆಳಗ್ಗೆ ನ್ಯೂಸ್ ನೋಡಿದೆ. ಎಷ್ಟು ನಮಸ್ಕಾರ. ಹಾಂ, ಚೆನ್ನಾಗಿದೆ. ಕಣ್ಣು ಆಪರೇಷನ್ ಆಯ್ತು ನನಗೆ. ಹಾಂ, ಬಂದ್ಬಿಡೋಗು. ಕ್ಯಾಲೆಂಡರ್ ಅವ್ರನ್ನೇ ಮಾಡ್ತಾವ್ರ? ಕಾಲಿಗೆ ಆಗ್ಬಿಟ್ಟಲ್ಲ ಅಂತ.
ಏನು ಮಾಡ್ಬೇಕು ನೆಕ್ಸ್ಟು? ಲೈವ್ ತಗೋತೀರಾ ಹೆಂಗೆ? ಮಾ ಹಾಂ, ನಾನು ಬರಲ್ಲ ಮತ್ತೆ ನನಗೆ ಕನೆಕ್ಟ್ ಮಾಡಿ. ಹಾಂ, ಓಕೆ. ಯಾರ್ಯಾರು ಸಿಗ್ತಾರೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹಂಗೆ ಹೋಗ್ಬಿಡ್ತೇನೆ, ಓಕೆನಾ? ಹಾಂ, ಬನ್ನಿ. Okay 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 okay, connect ಮಾಡಿ. ಹ್ಞೂ ಹ್ಞೂ
ಇಲ್ಲ, ನಮ್ಮ ಮಗಳು ಬರ್ತಾವ್ರೆ. ಮನೆಯಲ್ಲ ಸರ್, ನಮ್ಗೆ ಸ್ಟವ್ ಇದೆ. ಇಲ್ಲ, ದೇವರು ಅವರೊಬ್ರೆ, ಅವ್ರ ಮಕ್ಕಳಷ್ಟೇ ನಾವು. ಇನ್ನೂ ಮಸ್ತ್ ನ್ಯೂಸಲ್ಲಿ ಮಾತಾಡ್ಬೇಕು. ನನ್ನ ಮಗನಿಗೆ ಗುಂಡಿಗೆ ಇದ್ರೆ ಬರ್ಲಿ ಇಲ್ಲಿಗೆ, ನಾವ್ ಎದುರ್ಕೋದಿಲ್ಲ.
ಮಾತಾಡ್ತೀರಾ ಇರಾ?
ಇನ್ನು ಎಲ್ಲಿ ಗಂಟ ಅದು 14 ವರ್ಷದಿಂದ ತಾಳ್ಮೆಗಿದ್ದೀವಿ ನಾವು. ಹೊರಗಡೆ ಮಾಡಿಸ್ತವನೆ ಅಂದ್ರೆ ನೋಡಿ, ಆ ಬಾಲಕೃಷ್ಣ ಗೋರಿ ಕಿತ್ತಿ ಹಿಂದ್ಗಡೆ ಹಾಕವನೆ. ಆ ನನ್ನ ಮಗ ಉದ್ಧಾರ ಆಯ್ತಾನ ಅವನು.
ಅಪ್ಪನ ಗೋರಿನೇ.
ಆತ ತಾತನ ಗೋರಿ ಮೊಮ್ಮಗ ಮಾಡಿರೋ ಕೆಲಸ ಇದು ಮುಟ್ಟಿ ನೋಡುವಂತ ತಾಕತ್ತಿದ್ರೆ ಎಷ್ಟು ಹೆಣ ಬಿದ್ದಾವೋ, ಎಷ್ಟು ಹೆಣ ಸಾಯ್ಸಾರೋ ಇಲ್ಲಿ. ಇದು ಒಳ್ಳೆ ಹೆಸರಾಗ್ಬೇಕು. ಇಲ್ಲಿ ಆಟೋದಲ್ಲಿ ಹೋಗ್ಬಿಡು, ಕ್ಯಾಲೆಂಡರ್ ತಗೊಂಡ್ಬಿಡ್ಬೇಕು. ಕ್ಯಾಲೆಂಡ್ರು ಎಲ್ಲಿದೆ ಒಂದು ನಮ್ಮ ಶ್ರೀನಿವಾಸ್ ಬಂದು ಹೋದ್ರ?
ಎಸ್ ಸಂಪತ್, ಈಗ ನಾನು ಅಭಿಮಾನ್ ಸ್ಟುಡಿಯೋದಲ್ಲಿದ್ದೀನಿ. ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಇಲ್ಲಿ ಬಂದು ಸೇರಿದ್ದಾರೆ, ಇಲ್ಲಿ ಗಮನಿಸಬಹುದು. ಇವತ್ತಿಗೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಅಗಲಿ ಭರ್ತಿ 14 ವರ್ಷ. ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರುವಂತಹ ಎಲ್ಲ ಅಭಿಮಾನಿಗಳು ಹೇಳ್ತಾ ಇರೋದು ಏನಪ್ಪಾ ಅಂತ ಹೇಳಿದ್ರೆ, ವಿಷ್ಣುದಾದ ಅಗಲಿ 14 ವರ್ಷ ಆದ್ರೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗ್ತಾ ಇಲ್ಲ. ನಾವು ಅಭಿಮಾನಿಗಳು ಅಂದುಕೊಂಡಂಥದ್ದು ಆಗ್ತಾ ಇಲ್ಲ. ಅವರ ಪುಣ್ಯ ಭೂಮಿ ಏನಿದೆ, ಅವರನ್ನು ಕೊನೆಯದಾಗಿ ಕಳಿಸ್ಕೊಟ್ಟಂತ ಜಾಗ ಏನಿದೆ, ಆ ಜಾಗದಲ್ಲಿ ಒಂದು ಸ್ಮಾರಕ ಆಗಲೇಬೇಕು. ಸ್ಮಾರಕ ಎಲ್ಲಾದ್ರೂ ನಮಗೆ ಇದಿಲ್ಲ, ಓಕೆ ಒಪ್ಕೋತೀವಿ, ಬಟ್ ಅವರನ್ನ ಕಳಿಸಿಕೊಟ್ಟ ಜಾಗದಲ್ಲೇ ನಮಗೆ ಸ್ಮಾರಕ ಆಗಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇದೇ ಡಿಸೆಂಬರ್ 17ರಂದು ಫ್ರೀಡಂ ಪಾರ್ಕ್ನಲ್ಲಿ ಅವರ ಅಭಿಮಾನಿಗಳು ಸೇರಿ ಒಂದು ಹೋರಾಟವನ್ನ, ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಸೊ ಅದೇ ವಿಚಾರಕ್ಕೆ ಈಗ ಕೂಡ ಎಲ್ಲರೂ ಧ್ವನಿ ಆಗ್ತಾ ಇದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ನಿಮಗೆ ಆಗುತ್ತಾ ನೀವು ಮಾಡಿ, ಸರ್ಕಾರಕ್ಕೆ ಆಗುತ್ತಾ ನೀವು ಮಾಡಿ, ಇಲ್ಲದಿದ್ರೆ ನಾವು ಅಭಿಮಾನಿಗಳು ಸೇರ್ಕೊಂಡು ಈ ಒಂದು ಅಭಿಮಾನ್ ಸ್ಟುಡಿಯೋದಲ್ಲಿ ಅಭಿಮಾನಿಗಳೇ ಸೇರ್ಕೊಂಡು ಒಂದು ಸ್ಮಾರಕವನ್ನ ಮಾಡ್ತೀವಿ. ಇನ್ನು ನಮಗೆ ಕಾಯೋದಕ್ಕೆ ಸಾಧ್ಯ ಇಲ್ಲ, ನಾವು ಇನ್ನು ಕೂತ್ಕೊಳ್ಳೋದಿಲ್ಲ. ಅವರ ಹೆಣ್ಣು ಮಕ್ಕಳೇನಿದೆ, ಅವರ ಅಭಿಮಾನಿಗಳೇನಿದ್ದಾರೆ, ಹೆಣ್ಣು ಮಕ್ಕಳ ವ್ಯಕ್ತಿಗೆ ಇನ್ನೂ ಕೂಡ ಒಂದು ಇದು ಸಿಕ್ಕಿಲ್ವಲ್ಲ, ಅವ್ರಿಗೊಂದು ಆತ್ಮಕ್ಕೆ ಶಾಂತಿ ಸಿಗುವಂತ ಕೆಲಸವನ್ನ ಮಾಡಿಲ್ವಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಕೊರಗನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗಮನಿಸಬಹುದು ನೀವು ಅವರ ಸಮಾಧಿಯ ದೃಶ್ಯಾವಳಿಗಳನ್ನ. ಅವರ ಅಭಿಮಾನಿಗಳು ಸಾಲು ಸಾಲು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬಂದು ತಮ್ಮ ಅಭಿಮಾನವನ್ನ ತೋರಿಸ್ತಾ ಇದ್ದಾರೆ, ಪೂಜೆಯನ್ನ ಸಲ್ಲಿಸ್ತಿದ್ದಾರೆ. ಅವರ ಈ ಒಂದು ಪುಣ್ಯಭೂಮಿಯ ಈ ಜಾಗದಲ್ಲಿ ಇವತ್ತು ರಕ್ತದಾನ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ಸಮಾಜಮುಖಿ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಅಂದ್ರೆ ಇವತ್ತಿಗೂ ಕೂಡ ಅವರ ಮೇಲೆ 14 ವರ್ಷ ಆದ್ರೂ ಕೂಡ ಅವರ ಮೇಲಿರುವಂತ ಪ್ರೀತಿ ಅಭಿಮಾನಿಗಳಿಗೆ ಕಡಿಮೆ ಆಗಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ಅವರ ಅಭಿಮಾನಿಗಳಿದ್ದಾರೆ, ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಎಲ್ಲಿಂದ ಬಂದಿದ್ದೀರಾ ಸರ್? ಸರ್ ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ನಾವು ಮೆಜೆಸ್ಟಿಕ್ಕಿಂದ ಬಂದಿದ್ದೀವಿ, ಇಂಡಿಯನ್ ವಿಷ್ಣು ಫ್ಯಾನ್ಸ್, ಗಾಂಧಿನಗರ.
ಏನ್ ಹೇಳ್ತೀರಾ ಸರ್, ಈಗ ಎಲ್ಲ ಅಭಿಮಾನಿಗಳ ಕೋರಿಕೆ ಒಂದು ಸ್ಮಾರಕ ಆಗಬೇಕು ಅಂತ ಹೇಳಿ ಏನ್ ಹೇಳ್ತೀರಾ ಸರ್?
ಆಗ್ಬೇಕು ಮೇಡಮ್, ಇಲ್ಲೇ ಪುಣ್ಯ ಸ್ಥಳ ಇಲ್ಲೇ ಆಗಬೇಕು ನಮಗೆ. ಮೈಸೂರಲ್ಲಿ ನಮಗೆ ಇಷ್ಟ ಇಲ್ಲ. ನಮಗೇನಿದ್ರು ಇದೇ ಸ್ಥಳ, ಇದೇ ದೇವಾಲಯ, ಇದೇ ಎಲ್ಲ.
ಓಕೆ, ಇನ್ನು ವಿಷ್ಣು ಸರ್ ಅವರ ಮಹಿಳಾ ಘಟಕದ ಒಂದು ಅಭಿಮಾನಿಗಳ ಮಹಿಳಾ ಘಟಕದ ಅಧ್ಯಕ್ಷರು ಕೂಡ ಇಲ್ಲಿದ್ದಾರೆ, ಅವ್ರನ್ನೂ ಕೂಡ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಮೇಡಮ್, ನಮ್ಮನ್ನ ಆಗಲೇ 14 ವರ್ಷ ಆದ್ರೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂತ ನೀವು ಅಭಿಮಾನಿಗಳು ಹೇಳ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಅಪ್ಪು ಅವ್ರ ಅಭಿಮಾನಿ ಅವ್ರನ್ನ ವಿಷ್ಣು ಸರ್ನ ನೆನೆಯೋದಾದ್ರೆ?
ಮೇಡಮ್, ನೆನೆಯೋದಾದ್ರೆ ಏನು ಹೇಳಬೇಕು, ನಿಮಗೆ ಗೊತ್ತಿರೋ ಹಾಗೆ ನೀವು ಕನ್ನಡ ಚಲನಚಿತ್ರದಲ್ಲಿ ಇವರು ಒಬ್ಬರು ಮೇರು ನಟ, ಗೊತ್ತಿರೋ ವಿಷಯ ಅದು ಎಲ್ರಿಗೂ. ಇಡೀ ಕರ್ನಾಟಕ ಪ್ರಪಂಚಾದ್ಯಂತ ಈ ಸಿಂಹಗರ್ಜನೆ ಯಾವಾಗಲೂ ಮಿಡಿತಾನೆ ಇರುತ್ತೆ. ಅಂತ ಒಬ್ಬನಿಗೆ ಈ ಪುಣ್ಯ ಜಾಗನ ಬಿಟ್ಕೊಡಿ ಅಂತ ನಾವು ಕೇಳ್ತಾ ಇದೀವಿ. ನಾವೇನು ನಿಮ್ಮ ಹತ್ರ ಬೇರೆ ಚಿನ್ನ ಬೆಳ್ಳಿ ಆಡಂಬರ ವಸ್ತು ಏನು ಕೇಳ್ತಾ ಇಲ್ಲ. ನಮಗೆ ಬೇಕಾಗಿರೋದೇನು, ಅಂಗೈಯಗಲ ಜಾಗ ಕೊಡಿ, ಈ ಪುಣ್ಯಾತ್ಮನಿಗೆ ಪುಣ್ಯ ಭೂಮಿಯಲ್ಲಿ ಜಾಗ ಕೊಡಿ ಅಂತ ಕೇಳ್ಕೊಳ್ತಾ ಇದೀವಿ. ಎಲ್ಲರ ಅಭಿಮಾನಿಗಳ ಕೋರಿಕೆ ಏನಂದ್ರೆ ಇಲ್ಲಿ ಆದಷ್ಟು ಬೇಗ ಸ್ಮಾರಕ ಹಾಕಬೇಕು. 14 ವರ್ಷದಿಂದ ನಾವು ಸತತ ಪ್ರಯತ್ನ ಪಡ್ತಾನೆ ಇದೀವಿ. ಸೊ ನಮ್ಗೆ ಇನ್ನೂ ಅದು ದಕ್ಕಿಲ್ಲ ನೋಡಿ. ಇವತ್ತಿಗೂ ಕೂಡ ಇಷ್ಟು ವರ್ಷ, 14 ವರ್ಷ ಆದ್ರೂ ಇಷ್ಟು ಅಭಿಮಾನಿಗಳು ಇನ್ನೂ ಬರ್ತಾನೆ ಇದ್ದಾರೆ ಬೇರೆ ಬೇರೆ ಕಡೆಯಿಂದ, ಆಚೆ ಕಡೆಯಿಂದ, ಊರಿಂದ ಊರಿಗೆ. ನಿನ್ನೆ ಕೂಡ ನಾವು ನಿನ್ನೆ ನೈಟ್ ಕೂಡ ಮಹಿಳಾ ಅಭಿಮಾನಿಗಳು ಎಲ್ಲ ದೀಪೋತ್ಸವ ಕೂಡ ಮಾಡಿದ್ರು, ನೋಡಿದೀರಾ ಅನ್ಸುತ್ತೆ ಎಲ್ಲ ಕಡೆ. ಆಲ್ರೆಡಿ ಅದು ಯೂಟ್ಯೂಬಲ್ಲೆಲ್ಲ ಬಂದಿದೆ. ಆಚೆ ಕಡೆ ಕೂಡ ನೋಡಿ, ಇವ್ರ ಹೆಸರಲ್ಲಿ ರಕ್ತದಾನ ಆಗ್ತಿದೆ, ಅನ್ನದಾನ ಮಾಡ್ತಾ ಇದ್ದಾರೆ. ತುಂಬಾ ಕ್ಯಾಲೆಂಡರ್ಸ್ಗಳು, ಹೊಸ ವರ್ಷದ ಕ್ಯಾಲೆಂಡರ್ ಕೂಡ ಬಿಡುಗಡೆ ಆಗ್ತಾ ಇದೆ. ಒಂದು ಮನುಷ್ಯ ನಮ್ಮನ್ನ ಅಗ್ಲಿ ಹೋದ್ರು ಕೂಡ ಅವ್ರ ನೆನಪು ಇನ್ನು ಯಾವ ಲೆವೆಲ್ಗಿದೆ ಅಂದ್ರೆ ಇಡೀ ಕರ್ನಾಟಕಾದ್ಯಂತ ಅವ್ರನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅವ್ರೊಂಥರ ಮರ್ಯಾದ ಮಾಣಿಕ್ಯ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಅವರ ಅಪ್ಪಟ ಅಭಿಮಾನಿಯಾಗಿ ಅವರ ಹೆಸರು ಶಾಶ್ವತವಾಗಿ ಉಳಿಯುವಂತ ಕೆಲಸವನ್ನ ಏನೇನ್ ಮಾಡ್ಬೇಕು ಅನ್ಕೊಂಡಿದ್ರೆ ನೀವೆಲ್ಲ ಅಭಿಮಾನಿಗಳು ಸೇರ್ಕೊಂಡು?
ಮೇಡಮ್, ಇದು ಒಂದು ಹಾಕ್ಬಿಟ್ರೆ ನಾವು ನೆಕ್ಸ್ಟ್ ಏನೇನು ಮಾಡಬೇಕು ಅಂತ ನಮ್ಮದೇ ಆದಂಥ ಒಂದು ಚಟುವಟಿಕೆಗಳನ್ನ ನಾವು ಅಳವಡಿಸ್ಕೊಳ್ಬೋದು. ಇವಾಗಲೇ ನೀವು ನೋಡಿರೋ ಪ್ರಕಾರನೇ ನಾವು ಸೆಪ್ಟೆಂಬರ್ ಯಾವಾಗಲೂ ಇಲ್ಲಿ ಬಂದು ಪ್ರತಿಯೊಂದು ಕೆಲಸಗಳಲ್ಲೂ ಅನಾಥ ಮಕ್ಕಳಿಗಾಗ್ಬೋದು, ಇಲ್ಲ ಕಣ್ಣಿನ ಶಿಬಿರ ಇರ್ಬೋದು, ಅನ್ನದಾನ ಶಿಬಿರ ಇರ್ಬೋದು, ಪ್ರತಿಯೊಂದು ಕೆಲಸನೂ ಮಾಡ್ತಾನೆ ಬಂದಿದ್ದೀವಿ. ಸೊ ಈ ಜಾಗ ನಮಗೆ ಪೂರ್ತಿಯಾಗಿ ಮನಸ್ಫೂರ್ತಿಯಾಗಿ ಸರ್ಕಾರದಿಂದ ಅಪ್ಪಣೆ ಕೊಟ್ಟು ನಮಗೆ ಅಂತ ಆಯಿತು ಅಂತಂದರೆ ನಾವಿನ್ನೂ ಅಭಿಮಾನಿಗಳ ಟ್ರಸ್ಟಿಂದ ಇನ್ನೂ ಬೇರೆ ಬೇರೆ ಕಾರ್ಯಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದೀವಿ. ನಾವು ಸರ್ಕಾರಕ್ಕೆ ಮನವಿ ಕೊಡೋದು ಏನು ಅಂತಂದ್ರೆ ಆದಷ್ಟು ಬೇಗ ನಮಗೆ ಮಾಡಿಕೊಡಿ. ಯಾಕಂದ್ರೆ ಈ ಪುಣ್ಯಾತ್ಮನಿಗೆ ಇಷ್ಟು ಅಭಿಮಾನಿಗಳು ಯಾವ ಲೆವೆಲ್ಗಿದ್ದಾರೆ ಅಂದ್ರೆ ಅಭಿಮಾನಿಗಳು ಹೇಳಕ್ಕೆ ಆಗಲ್ಲ, ಅಷ್ಟು ಅಭಿಮಾನಿಗಳಿದ್ದಾರೆ. ಈ ಅಭಿಮಾನಿಗಳನ್ನ ಮನ್ಸಿಗೆ ನೋಯಿಸ್ತೀರಾ, ಆದಷ್ಟು ಬೇಗ ಜಾಗ ನಮಗ್ ಮಾಡ್ಕೊಡಿ ಅಂತ ಸರ್ಕಾರಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ.
ಎಸ್, ಎಲ್ಲ ಗಮನಿಸ್ಬೋದು. ಎಲ್ರು ಹೇಳ್ತಾ ಇರೋದು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಈ ಒಂದು ಜಾಗದಲ್ಲಿ ಸ್ಮಾರಕ ಆಗಬೇಕು, ಸ್ಮಾರಕ ಆಗ್ಲೇಬೇಕು, ನೀವು ಮಾಡ್ಲಿಲ್ಲ ಅಂದ್ರೆ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಮತ್ತೊಬ್ರು ಅಭಿಮಾನಿ ಇದ್ದಾರೆ, ಏನೋ ಹೇಳ್ತಾರೆ ಕೇಳೋಣ. ಬಿಡ್ರಾ ಮೈಕ್.
ಆಯ್ತು, ಓಕೆ. ಹಲೋ ಹಲೋ, ನಾವು ನೈನ್ತ್ ಬೇಕಿಂದ ಬಂದಿದ್ವಿ. ಸಾಹಸ ಸಿಂಹ ನನ್ನ ಭಕ್ತ, 8 ವರ್ಷದಿಂದ ನನ್ನ ಭಕ್ತ. ಆ ಸಿಂಹನಿಗೆ ಆಗಬೇಕು, ಸಿಂಹನ ಇಲ್ಲಿ ಪುತ್ಥಳಿ ಆಗಬೇಕು, ಪುತ್ಥಳಿ ಆಗಬೇಕು. ಇಲ್ಲಿ ನಾವು ಮಾಡ್ತೀವಿ, ಇಲ್ಲಿ ನಾವು ಮಾಡ್ತೀವಿ. ಎಲ್ಲರೂ ಸೇರ್ತೀರಾ?
ನಮಸ್ಕಾರ, ನಾನು ಶೃಂಗಾರ ಶಿಲ್ಪಿ ಶ್ರೀನಿವಾಸ್ ಅಂತ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಹೂವಿನ ಅಲಂಕಾರ ಮಾಡ್ತಾಯಿದ್ವಿ. ಮೊನ್ನೆ 18ನೇ ತಾರೀಕು, ಸೆಪ್ಟೆಂಬರ್ 18ನೇ ತಾರೀಕು ಕಾರಣಾಂತರದಿಂದ ಒಳಗೆ ಬಂದು ಮಾಡೋಕ್ಕಾಗಲಿಲ್ಲ. ನಾನು ಗೇಟಲ್ಲಿ ಯಾವ ವರ್ಷವೂ ನಾವು ಯಾರನ್ನೂ ಪರ್ಮಿಷನ್ ಕೇಳ್ತಾ ಇರಲಿಲ್ಲ ಹೂವು ಹಾಕೋದಕ್ಕೆ. ಹೋದ ಸತಿ ರಾಜೇಗೌಡರು ಮಾಡಿದ ತಪ್ಪು ಕೆಲಸಕ್ಕೆ ನಾವು ಯಾರನ್ನೂ ಪರ್ಮಿಷನ್, ಅವ್ರು ಹೂವು ಹಾಕೊಂಡು ಹೋಗಿ ಅಂತ ಹೇಳ್ತಾರೆ ವಿನ ಅವ್ರೇನು ಮಾಡಬೇಡಿ ಅಂತ ಹೇಳಿಲ್ಲ, ಆಯಿತಾ. ಹೋದ ಸತಿ 8 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ಗಂಟೆ ಗೇಟ್ ಹತ್ರ ಕಾಯಿಸಿದ್ದಾರೆ. ಹೂವು ಇಟ್ಕೊಂಡು ಕಾದು ಕಾದು ಅವತ್ತು ಗಣಪತಿ ಹಬ್ಬ, ಕೆಲಸ ಮಾಡೋರಿಗೆ ಅವತ್ತು ಅನ್ನ ಕೊಡೋ ದಿನ ಅವತ್ತು. ಅವರು 4 ಕಡೆ ಒಪ್ಕೊಂಡಿರ್ತಾರೆ. 10 ಜನ ಕೆಲಸದವ್ರು ಬಂದು ಕಾದು ಕಾದು ನಾವು ಅವರಿಗೆ ಎಕ್ಸ್ಟ್ರಾ ಕೊಟ್ಟು ಕಳಿಸಿದಾಯ್ತು. ಹೂವನ್ನು ಹಾಕದೆ ಬೇಜಾರಾಗಿ ನೊಂದ್ಕೊಂಡು ಹೋಗಿದ್ದೀನಿ ಅವತ್ತು. ಪ್ರತಿ ವರ್ಷ 13 ಸತಿ, 14 ವರ್ಷದಲ್ಲಿ 13 ವರ್ಷ ನಾನೇ ಕೆಲಸ ಮಾಡಿರೋದು. ಪ್ರತಿಯೊಬ್ಬರು ಯಾರೋ ನಮ್ಮ ಸ್ನೇಹಿತರು 5,000 10,000 ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಾರೆ ಕೊರೋನಾ ಬಂದಾಗಿಂದ. ಅದಕ್ಕಿಂತ ಮೊದಲು ನನ್ನ ಕೈಯಿಂದ ನಾನೇ 1.5 ಲಕ್ಷ 2 ಲಕ್ಷ ಖರ್ಚು ಮಾಡಿ ಮಾಡ್ತಾಯಿದ್ದೆ. ಪ್ರತಿ ಸುಮಾರು 13 ವರ್ಷದಿಂದ ಮಾಡ್ತಾಯಿದ್ದೆ. ನನ್ನ ಹೆಸರು ನಮಗೇನಂದರೆ ಈ ಕೈಯಲ್ಲಿ ಮಾಡಿರೋದು ಈ ಕೈಯಲ್ಲಿ ತೋರಿಸ್ಬೇಡಿ ಅಂತ ನಮ್ಮ ಅಣ್ಣವ್ರು ಹೇಳಿದ್ದಾರೆ. ಅದೇ ಥರ ನಾವು ನಡ್ಕೊಂಬಂದಿದ್ವಿ. ಶೃಂಗಾರ ಶಿಲ್ಪಿ ಶ್ರೀನಿವಾಸ್ ಯಾರಿಗೂ ಗೊತ್ತಿಲ್ಲ. 13 ವರ್ಷದಿಂದ ಹೂವು ಕೆಲಸ ಮಾಡ್ಕೊಂಡು ಹೂವಿನ ಅಲಂಕಾರ ಮಾಡ್ಕೊಂಡು ಬರ್ತಾಯಿದ್ವಿ. ನಮ್ಮ ಸ್ನೇಹಿತರು ನವೀನ್ ಅವರು, ಜಾನಕಿ ಅವರು ಮತ್ತು ಲೋಕೇಶ್ ಗೌಡರು ಇವರೆಲ್ಲ ನಂಗೆ ಸಹಾಯ ಮಾಡಿದ್ದಾರೆ. ಸಹಾಯ ಮಾಡಿ ನಾವೆಲ್ಲ ಮಾಡಿದ್ದೀವಿ ಕೊರೋನಾ ಬಂದಾಗಿಂದ.
ನಮ್ಮನ್ನು ಗುರ್ಸೋರು ಯಾರಿಲ್ಲ, ನಮ್ಗೆ ಗುರ್ಸೋದು ಬೇಕಾಗಿಲ್ಲ. ಆ ಅಪ್ಪನ ಕೆಲಸ ಆಗಬೇಕು, ಇದು ಪುಣ್ಯಭೂಮಿ ಶಾಶ್ವತವಾಗಿ ನಿಲ್ಲಬೇಕು. ಸ್ಮಾರಕ ಎಲ್ಲಿ ಬೇಕು, ಸ್ಮಾರಕ ಎಲ್ಲಿ ಬೇಕಾದ್ರೂ ಆಗಲಿ, ಸ್ಮಾರಕ ಇಡೀ ವರ್ಲ್ಡಲ್ಲಿ ಆಗಲಿ, ಏನು ಪರವಾಗಿಲ್ಲ. ನಮಗೆ ಪುಣ್ಯಭೂಮಿ ಅಂಗೈ ಆಗಲ್ಲ ಅಷ್ಟು ಜಾಗ ನಮಗೆ ಬೇಕೇ ಬೇಕು ಅಂತ ನಾವು ಪಟ್ಟಿಡ್ದಿದ್ದೀವಿ. ಮೊನ್ನೆ 17ನೇ ತಾರೀಕು ಭವತ್ ಕನ್ನಡ ಸಂಘಗಳೆಲ್ಲ ಬಂದು ನಮಗೆ ಸಹಕರಿಸಿ ಎಲ್ಲರೂ ನಮಗೆ ಬಹುಮತದಿಂದ ಇದು ಮಾಡಿದ್ದಾರೆ. ಇವತ್ತೆಲ್ಲ ನಾಳೆ ನಮಗೆ 2 ಎಕರೆ ಬೇಕು ಅಂತ ಕೇಳಿ, ಯಾಕೆ ನೀವು ಬರೀ 10 ಕುಂಟೆ ಕೇಳ್ತಾ ಇದ್ದೀರಾ, 11 ಕುಂಟೆ ಯಾಕೆ ಕೇಳ್ತಿದ್ದೀರಾ ಅಂತ ನಮ್ಮ ಕನ್ನಡ ಸಂಘಗಳು ನಮಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಮ್ಗೆ ಯಾಕೆ ಕಳ್ಳು ಕಾಕರುಗಳಿಗೆಲ್ಲ ಮತ್ತು ಯಾವುದೋ ನಮ್ಮ ಎಷ್ಟೋ ಜನಗಳಿಗೆ ಈ ಮಾಲ್ಗಳೆಲ್ಲ ಕಟ್ಟಿದ್ದಾರೆ, ಅದೆಲ್ಲ ಯಾವುದು ಇವತ್ತು ಅನಾಥರಿಸೋದಲ್ಲ. ಹೇಳ್ಬೇಕಂದ್ರೆ ಸರ್ಕಾರ ಅಂಥವ್ರಿಗೆಲ್ಲ ಕೊಟ್ಟಿದ್ದಾರೆ, ಕಳ್ಳರಿಗೆ ಕಾಕರಿಗೆ ಜಾಗ ಕೊಟ್ಟಿದ್ದಾರೆ. ಆಮೇಲೆ ಬಂದ್ಬಿಟ್ಟು ಕೆರೆಗಳಲ್ಲಿ ಒತ್ತುವರಿ ಮಾಡಿದ್ದಾರೆ. ನಮ್ಮ ಅಣ್ಣವ್ರಿಗೆ ಕನ್ನಡದ ಒಬ್ಬ ಸಂಸ್ಕೃತ ಒಬ್ಬ ಕನ್ನಡ ನಾಡಿನ ಒಬ್ಬ ಕಲಾವಿದರಿಗೆ ಒಂದು ಅಂಗೈಯಷ್ಟು ಜಾಗ ಕೊಡಲ್ಲ ಅಂತ ಹೇಳಿದ್ರೆ ಇದು ಯಾವ 6 ಸರ್ಕಾರಗಳು ಬಂದಿದೆ, 6 ಸರ್ಕಾರ ಬರೀ ಆಶ್ವಾಸನೆಗಳು ಕೊಟ್ಟಿದೆ. ಸ್ಮಾರಕ ನಾವು ಬೇಕಾಗಿಲ್ಲ, ಸ್ಮಾರಕ ಆಗೋಗಿದೆ, ನಮಗೆ ಪುಣ್ಯಭೂಮಿ ಶಾಶ್ವತವಾಗಿ ನಿಲ್ಲಬೇಕು. ಇದು ಎಲ್ಲ ಕಾರ್ಯಗಳು ಆಗಿದಂತ ಇದು ಅವ್ರ ಕೊನೆಯ ಹಂತ ಆಗಿದ್ದು ಇಲ್ಲೇ. ಅದಕ್ಕೋಸ್ಕರ ನಾವು ಒಂದು ಜಾಗ ಕೇಳ್ತಾ ಇದ್ದೀವಿ.
ಏನ್ ಮುಂದಿನ ದಿನಗಳಲ್ಲಿ ಏನ್ ಪ್ಲಾನ್ಸ್ ಮಾಡ್ಕೊಂಡಿದ್ದಾರೆ?
ತುಂಬ ಹೋರಾಟ ಇದೆ ಮೇಡಮ್, ಎಲ್ಲ ಸಂಘಗಳು ಸೇರಿಕೊಂಡು ನಾವು ಮಾಡ್ತೀವಿ ಮೇಡಮ್. ನಾವು ಒಂದು ಕೈಯಲ್ಲಿ ಏನೂ ಮಾಡೋಕ್ಕಲ್ಲ, ಒಂದು ಕೈಯಲ್ಲಿ ಏನೂ ಆಗೋದಿಲ್ಲ, ಒಂದು ಕೈಯಲ್ಲಿ ಏನೂ ಆಗೋದಿಲ್ಲ.
ಹೋರಾಟ ಮಾಡ್ತಾ ಇದೀವಿ, ಪರಿಹಾರ
ಎಲ್ಲರೂ ಸೇರ್ತಾರೆ, ಎಲ್ಲ ಕನ್ನಡ ಸಂಘಗಳು, ಎಲ್ಲ ಚಿತ್ರಕಲಾವಿದರು ಎಲ್ಲರೂ ಸೇರ್ತಾರೆ, ಇದು ಉಳ್ಕೊಳ್ಳುತ್ತೆ ಮೇಡಮ್.
ಎಸ್ ಸಂಪತ್, ಗಮನಿಸಿದ್ರಿ, ಸಮಾಧಿಯ ಬಳಿ ಅವರ ಸಮಾಧಿಯ ಬಳಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿದ್ದಾರೆ. ಎಲ್ಲರ ಆಗ್ರಹ ಏನಪ್ಪಾ ಅಂತ ಹೇಳಿದ್ರೆ ಅವರನ್ನ ಕಳುಹಿಸಿಕೊಟ್ಟ ಜಾಗದಲ್ಲಿ ಒಂದು ಸ್ಮಾರಕ ಆಗಬೇಕು ಅಂತ ಹೇಳಿ ಈ ಹಿನ್ನೆಲೆಯಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ ಸಂಪತ್.
ಚೂರು ಹಿಂದೆ ಬನ ನೀನು.
ನಿಮ್ಗೆಲ್ಲ ನಮ್ಮ ಇಂದ ಬಂದ್ರೆ ಅರ್ಥ ಆಗಲ್ಲ, ಪೊಲೀಸ್ ಅವ್ರು ಬಂದ್ರೆ ಸರಿ ನಿಮ್ಗೆಲ್ಲ.
ಸ್ವಲ್ಪ ಜಾಗ ಕೊಡಿ, ಜಾಗ ಕೊಡಿ ಅವ್ರಿಗೆ. ಕೂಗ್ರಪ್ಪ.
ಸಿಂಹ ಸಿಂಹ
ಸಾಹಸ ಸಿಂಹ.
ಸಿಂಹ ಸಿಂಹ. ಕನ್ನಡಕ್ಕೆ ಹೆಸರು ತಂದ್ಕೊಂಡು ಸಾಸಿಂಹ. ಈ ಕನ್ನಡಕ್ಕೆ ನಮ್ಮ ಮುಂದೆ ಎತ್ಕೊಳ್ಳೋದು ನಮ್ಮ ಸಿಂಹ ಯಾವ ಕನ್ನಡಕ್ಕೆ ಯಾವನೂ ಇಲ್ಲ. ಆ ತರ ಫೈಟು, ಆ ತರ ಹ್ಯಾಂಡ್ಸಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.